ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಆಲೂ ಫ್ರೈಸ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮಕ್ಕಳಿಗೆ ತುಂಬ ಇಷ್ಟ. ನನಗೂ ಚಿಕ್ಕ ಮಗ ಇದ್ದಾನೆ, ಅವ್ನು ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕೋಣ ಅಂತ ಮಾಡ್ತಾಯಿದ್ದೀನಿ. ಸಿಪ್ಪೆ ತೆಗೆದು ಕಟ್ ಮಾಡಿ ನೀರು ಮತ್ತು ಉಪ್ಪು ಹಾಕಿಬಿಟ್ಟು ಈ ಥರ ಬೇಯೋದಕ್ಕಿಟ್ಟಿದ್ದೀವಿ. ಒಂದೆರಡರಿಂದ 3 ನಿಮಿಷ ಬೆಂದರೆ ಸಾಕು. ಇದು ಇದರಲ್ಲಿರೋ ನೀರನ್ನು ಈ ಥರ ತೆಗಿಬೇಕು. ಏರ್ ಫ್ರೈಯರಲ್ಲಿ ಫ್ರೈ ಮಾಡ್ಕೋತೀನಿ, ತವಾ ಮೇಲೂ ಮಾಡ್ಕೋಬೋದು. ಈ ಥರ ಎಲ್ಲದನ್ನು ಜೋಡಿಸ್ಬಿಟ್ಟು ಈ ಥರ ಅದಕ್ಕೆ ಇವಾಗ ಸ್ವಲ್ಪ ಉಪ್ಪು, ಸ್ವಲ್ಪ ನಿಮ್ಗೆ ಏನು ಪೆಪ್ಪರ್ ಬೇಕಾದರೆ ಪೆಪ್ಪರು, ಖಾರದ ಪುಡಿ, ಮಕ್ಕಳಿಗಲ್ವಾ ಸ್ವಲ್ಪ ಯಾವುದಾದ್ರೂ ಹಾಕ್ಬೋದು. ನಾನಿಲ್ಲಿ ಚಿಲ್ಲಿ ಫ್ಲೆಕ್ಸ್ ಇತ್ತು, ಅದನ್ನ ಹಾಕ್ತಾಯಿದ್ದೀನಿ. ನನ್ನ ಮಗ ಖಾರ ತಿನ್ನಲ್ಲ, ಚೂರೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಆಯಿಲ್, ಇದನ್ನ ಈ ಥರ ಕ್ಲೀನಾಗಿ ಕಲಸ್ಬಿಟ್ಟು ಏರ್ ಫ್ರೈಯರಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ನೋಡೋಣ. ಇದು ಇವಾಗ ಆಗಿರತ್ತೆ ನೋಡಿ. ಇಷ್ಟಾದರೆ ಸಾಕು. ಅವ್ನು ಸ್ನ್ಯಾಕ್ಸ್ ಬಾಕ್ಸಿಗೆ ಜೋಡಿಸ್ತೀನಿ. ಇವಾಗ ಆಲೂ ಫ್ರೈ ರೆಡಿಯಾಗಿದೆ. ಮಕ್ಕಳ ಬಾಕ್ಸಿಗೆಲ್ಲ ಈ ಥರ ನಾವು ಅರೇಂಜ್ ಮಾಡಿ ಹಾಕ್ಬೋದು. Thank you.